ಈಗಷ್ಟೇ ಒಂದು ಕೆಬಿ ಕೋಳಿವಾಡರ್ ಒಂದು ಮಾಜಿ ಸ್ಪೀಕರ್ TV9 ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಅವರು ರಾಜೀನಾಮೆಯನ್ನ ಕೊಡಬೇಕು ಅವ್ರ ಸ್ಥಾನಕ್ಕೆ, ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ಅಂತ ಹೇಳಿದ್ದಾರೆ.
ನೋಡಿ, ನಾನು ಹೇಳ್ತಾ ಇರೋದು ಸಾಮಾನ್ಯ ಮನುಷ್ಯರನ್ನ ಕೇಳಿದ್ರು ಕೂಡ ನಿಜವಾಗ್ಲೂ ಅವರು ಪ್ರಾಮಾಣಿಕರಾಗಿದ್ರೆ, ಅವ್ರು ಯಾವ ತಪ್ಪು ಮಾಡಿಲ್ಲ ಅನ್ನೋದು ಅವ್ರ ಆತ್ಮಸಾಕ್ಷಿಗೆ ಗೊತ್ತಿತ್ತು ಅಂತಂದ್ರೆ ಅವರು ಇಷ್ಟೊತ್ತಿಗಾಗ್ಲೇ ರಾಜೀನಾಮೆ ಕೊಡ್ಬೇಕಾಗಿತ್ತು. ಹಾಗಾಗಿ ಇವತ್ತು ಅವರು ನೈತಿಕತೆ ಕಳ್ಕೊಂಡಿದ್ದಾರೆ. ಮಾತೆತ್ತಿದ್ರೆ ಮಾನ ಮರ್ಯಾದೆ ನಾಚಿಕೆ ಇಲ್ಲ, ಲಜ್ಜೆಗೆಟ್ಟವರು ಅಂತ ಹೇಳಿ ಪ್ರತಿಪಕ್ಷದ ವಿರುದ್ಧ, ನಮ್ ವಿರುದ್ಧ ಅವ್ರು ಮಾತಾಡಿರೋ ಪ್ರತಿಯೊಂದು ಮಾತು ಇವಾಗ ಅವ್ರಿಗೆ ಅನ್ವಯಿಸುತ್ತೆ ಅಂತ ನಾನು ಹೇಳ್ಬಲ್ಲೆ ನಾನು ಈ ಸಂದರ್ಭದಲ್ಲಿ.
ಈಗಷ್ಟೇ ಒಂದು ಕೆಬಿ ಕೋಳಿವಾಡರ್ ಒಂದು ಮಾಜಿ ಸ್ಪೀಕರ್ TV9 ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಅವರು ರಾಜೀನಾಮೆಯನ್ನ ಕೊಡಬೇಕು ಅವ್ರ ಸ್ಥಾನಕ್ಕೆ, ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ಅಂತ ಹೇಳಿದ್ದಾರೆ.
ನೋಡಿ, ನಾನು ಹೇಳ್ತಾ ಇರೋದು ಸಾಮಾನ್ಯ ಮನುಷ್ಯರನ್ನ ಕೇಳಿದ್ರು ಕೂಡ ನಿಜವಾಗ್ಲೂ ಅವರು ಪ್ರಾಮಾಣಿಕರಾಗಿದ್ರೆ, ಅವ್ರು ಯಾವ ತಪ್ಪು ಮಾಡಿಲ್ಲ ಅನ್ನೋದು ಅವ್ರ ಆತ್ಮಸಾಕ್ಷಿಗೆ ಗೊತ್ತಿತ್ತು ಅಂತಂದ್ರೆ ಅವರು ಇಷ್ಟೊತ್ತಿಗಾಗ್ಲೇ ರಾಜೀನಾಮೆ ಕೊಡ್ಬೇಕಾಗಿತ್ತು. ಹಾಗಾಗಿ ಇವತ್ತು ಅವರು ನೈತಿಕತೆ ಕಳ್ಕೊಂಡಿದ್ದಾರೆ. ಮಾತೆತ್ತಿದ್ರೆ ಮಾನ ಮರ್ಯಾದೆ ನಾಚಿಕೆ ಇಲ್ಲ, ಲಜ್ಜೆಗೆಟ್ಟವರು ಅಂತ ಹೇಳಿ ಪ್ರತಿಪಕ್ಷದ ವಿರುದ್ಧ, ನಮ್ ವಿರುದ್ಧ ಅವ್ರು ಮಾತಾಡಿರೋ ಪ್ರತಿಯೊಂದು ಮಾತು ಇವಾಗ ಅವ್ರಿಗೆ ಅನ್ವಯಿಸುತ್ತೆ ಅಂತ ನಾನು ಹೇಳ್ಬಲ್ಲೆ ನಾನು ಈ ಸಂದರ್ಭದಲ್ಲಿ.
ಇದಿಷ್ಟು ಶಾಸಕರು ಮಾಜಿ ಸಚಿವರಂತ Janardhana Reddy ಅವರ ಮತ್ತೆ. ಯಾಕಂದ್ರೆ Siddaramaiah ಅವರು ಬೇರೆಯವರ ಬಗ್ಗೆ ಮಾತಾಡ್ತಾರೆ, ಇವತ್ತು ಅವರ ಬಗ್ಗೆ ಕೋರ್ಟ್ ತನಿಖೆ ಆಗ್ಲಿಕ್ಕೆ ಹೇಳಿದೆ, ಆದ್ರೂ ಕೂಡ ರಾಜೀನಾಮೆಯನ್ನ ಕೊಡ್ತಾ ಇಲ್ಲ. ಹಾಗಾಗಿ ಈ ಕ್ಷಣವೇ ಅವರು ರಾಜೀನಾಮೆಯನ್ನ ಕೊಡಬೇಕು, ಬೇರೆಯವರಿಗೆ ಒಂದು ಮಾತು ಅವರಿಗೆ ಒಂದು ಮಾತಲ್ಲ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತ. ಕ್ಯಾಮರಾಮನ್ ಸೈಯದ್ ಜೊತೆ ಸುನಿಲ್, TV9 Bengaluru.